ದುರ್ಗಾದೇವಿ ನೂತನ ದೇವಸ್ಥಾನದ ಕಳಶ ಮೂರ್ತಿ ಮೆರವಣಿಗೆ ವಿಜೃಂಭಣೆಯಿಂದ ಜರುಗಿತು. ಕೊಪ್ಪಳ ನಗರದ ಜವಾಹರ ರಸ್ತೆ ಕುರುಬರ ಓಣಿಯ ಶ್ರೀ ದುರ್ಗಾದೇವಿ ದೇವಸ್ಥಾನದ ನೂತನ ಶಿಲಾ ದೇವಸ್ಥಾನದ ಮೂರ್ತಿ ಮತ್ತು ಕಳಶಗಳ ಮೆರವಣಿಗೆ ಅತ್ಯಂತ ವಿಜೃಂಭಣೆಯಿಂದ ಸಕಲವಾದ್ಯ ಕಲಾ ತಂಡಗಳ ಮೂಲಕ ಜರುಗಿತು. ಶ್ರೀ ದುರ್ಗಾದೇವಿ ಸೇವಾ ಸಂಘದ ಪ್ರಮುಖರು ಇಂದು ಸೋಮವಾರ ನಗರದ ಶ್ರೀ ಸಿರಸಪ್ಪಯ್ಯನ ಮಠದಿಂದ ಮೆರವಣಿಗೆಗೆ ಚಾಲನೆ ನೀಡಿದರು. ಕುರುಬರ ಓಣಿಯ ಶ್ರೀ ದುರ್ಗಾದೇವಿ ದೇವಸ್ಥಾನದವರೆಗೆ ಸಾವಿರಾರು ಜನರ ಸಂಭ್ರಮದ ಪಾಲ್ಗೊಳ್ಳುವಿಕೆಯಿಂದ ಮೆರಗು ತಂದಿತು. ನೂರಾರು ಮಹಿಳೆಯರು, ಮಕ್ಕಳು ಹಸಿರು ಸೀರೆಯನ್ನುಟ್ಟು ಕುಂಭ ಹೊತ್ತು 4 ಗಂಟೆ ಕಾಲ ಬಿಸಿಲನ್ನು ಲೆಕ್ಕಿಸದೇ ಪಾಲ್ಗೊಂಡಿದ್ದರು. ದೇವಸ್ಥಾನ ಸಮಿತಿಯವರು ದಾರಿಯುದ್ದಕ್ಕೂ ನೀರು, ಮಜ್ಜಿಗೆ ವ್ಯವಸ್ಥೆ ಮಾಡಿದ್ದರು. ಮಧ್ಯಾಹ್ನ ಹೋಳಿಗೆ, ಶೀಕರಣೆ ಪ್ರಸಾದ ಸವಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಮುಖರಾದ ನಗರಸಭೆ ಸದಸ್ಯ ಚನ್ನಪ್ಪ ಕೊಟ್ಯಾಳ, ಮಾಜಿ ನಗರಸಭೆ ಸದಸ್ಯ ರಾಮಣ್ಣ ಹದ್ದಿನ, ಮುಖಂಡರಾದ ಯಮನೂರಪ್ಪ ನಾಯಕ, ಗವಿಸಿದ್ದಪ್ಪ ಕಲ್ಲನವರ, ಬಸವರಾಜ ಪಲ್ಲೇದ, ಚನ್ನಪ್ಪ ಹಂಚಿನಾಳ, ನಾಗರಾಜ ಕಿತ್ತೂರ, ನಿಂಗಪ್ಪ ಕನಕಗಿರಿ, ಶೇಖರಪ್ಪ ಕನಕಗಿರಿ, ಬಸವರಾಜ ಚಿಲವಾಡಗಿ, ಪ್ರಕಾಶ ಮೂಗಿನ, ಜ್ಞಾನಪ್ಪ ಕನಕಗಿರಿ, ಗುಂಡಪ್ಪ ಸಣ್ಣಕ್ಕಿ, ನಿಂಗಜ್ಜ ಸಣ್ಣಕ್ಕಿ, ಪುತ್ರಪ್ಪ ಕನಕಗಿರಿ, ರಾಜು ಮಂಗಳಾಪುರ ಇನ್ನಿತರರು ಇದ್ದರು. ಏಪ್ರಿಲ್ 11ರಂದು ಶುಕ್ರವಾರ ಮೂರ್ತಿಗೆ ಅಭಿಷೇಕ, ಪುಷ್ಪಾಲಂಕಾರ, ನೈವೇದ್ಯ ಮತ್ತು ವಿವಿಧ ಪೂಜಾ ಕಾರ್ಯಕ್ರಮಗಳು ಜರುಗಲಿವೆ. ಅಂದು ಮಧ್ಯಾಹ್ನ ಅನ್ನ ಸಂತರ್ಪಣೆ ಹಾಗೂ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸನ್ಮಾನ ಸಮಾರಂಭ ನಡೆಯಲಿವೆ. 3 ದಿನಗಳ ಕಾಲ ವಿಧಿವತ್ತಾಗಿ ಜಲಾದಿವಾಸ, ಧಾನ್ಯಾದಿವಾಸ, ವಸ್ತ್ರಾದಿವಾಸ, ನೈವೇದ್ಯ, ವಾಸ್ತುಹೋಮ, ನವಗ್ರಹ ಶಾಂತಿ ಕಾರ್ಯಕ್ರಮಗಳು ನಡೆಯಲಿವೆ.
ಅಂಬೆ ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ, ಶ್ವೇತಕ್ಷೇತ್ರ ಶುಭಕರಿ, ಕಾಳಿಕ ಪರಮೇಶ್ವರಿ.
ಅಂಬೆ ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ, ಶ್ವೇತಕ್ಷೇತ್ರ ಶುಭಕರಿ, ಕಾಳಿಕ ಪರಮೇಶ್ವರಿ.
ದಿವ್ಯ ಕೃಷ್ಣ ಶಿಲೆಯಲ್ಲಿ ಶೋಭ.